Hi friends, welcome back to my channel. ನಾನು ನಿಮ್ಮ ಸುಷ್ಮಿತಾ ಪ್ರವೀಣ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮ ಸ್ಕಿನ್ನು ಡಲ್ ಆಗಿದೆಯಾ, ಗ್ಲೋಯಿಂಗ್ ಆಗಿಲ್ವಾ, ಹಾಗೆ ನಿಮಗೆ ಸಲೂನ್ ಹೋಗೋಕ್ಕೆ ಟೈಮ್ ಇಲ್ವಾ? ಟೆನ್ಷನ್ನೇ ತಗೋಬೇಡಿ. ನಿಮ್ಮ ಮನೇಲಿ ನೀವು ಡೈಲಿ ಯೂಸ್ ಮಾಡುವಂತಹ ಕೆಲವೊಂದು ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಹೇಗೆ ಕ್ಲಿಯರ್ ಆ್ಯಂಡ್ ಗ್ಲೋಯಿಂಗ್ ಸ್ಕಿನ್ನ ಪಡ್ಕೋಬೋದು ಅನ್ನೋದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ಈಗ ನಾನು ಕ್ಲೀನಾಗಿ ನನ್ನ ಮುಖನ ತೊಳ್ಕೊಂಡು ಬಂದಿದ್ದೀನಿ. ನನ್ನ ಮುಖದಲ್ಲಿ ಯಾವುದೇ ರೀತಿಯ ಪೌಡರ್ ಆಗಲಿ ಕ್ರೀಮ್ ಆಗಲಿ ಏನೂ ಇಲ್ಲ. ಜಸ್ಟ್ ಒಂದು ಬಿಂದಿನ ಇಕ್ಕಿದ್ದೀನಿ. ಲಿಪ್ಗೆ ಲಿಪ್ಸ್ಟಿಕ್ಕೂ ಕೂಡ ಹಾಕಿಲ್ಲ. ಈಗ ಫಸ್ಟ್ ಸ್ಟೆಪ್ಪು ಯಾವ ರೀತಿ ಮಾಡೋದನ್ನ ತೋರಿಸ್ಕೊಡ್ತೀನಿ, ಬನ್ನಿ. ಫಸ್ಟ್ ಸ್ಟೆಪ್ಪು ಕ್ಲೆನ್ಸಿಂಗು. ಇಲ್ಲಿ ಕ್ಲೆನ್ಸಿಂಗ್ನ ಮಾಡೋಕ್ಕೆ ಏನು ಬೇಕು ಅಂದರೆ, ಇಲ್ಲಿ ಒಂದು ಸಣ್ಣ ಕಪ್ಪಲ್ಲಿ ಒಂದು ಸ್ವಲ್ಪ ಹಾಲನ್ನ ತಗೊಂಡಿದ್ದೀನಿ. ಹಾಲನ್ನ ಕಾಸಿರಬಾರ್ದು, ಹಸಿ ಹಾಲನ್ನೇ ತಗೋಬೇಕು. ಪ್ಯಾಡ್ನ ಕೂಡ ನಾನು ಇಲ್ಲಿ ತಗೊಂಡಿದ್ದೀನಿ. ನಿಮ್ಮಲ್ಲಿ ಕಾಟನ್ ಪ್ಯಾಡ್ ಇಲ್ಲ ಅಂದರೆ ಮನೇಲೇ ಇರುವಂತಹ
ಕಾಟನ್ನ ಯೂಸ್ ಮಾಡ್ಕೋಬೋದು.
ಈಗ ಈ ಕಾಟನ್ ಪ್ಯಾಡಿಂದ ಈ ಹಾಲ್ಗೆ ಡಿಪ್ ಮಾಡಿ. ಹಾಲ್ಗೆ ಡಿಪ್ ಮಾಡಿರುವಂತಹ ನೀವು ಈ ಕಾಟನ್ ಪ್ಯಾಡ್ನ ನಿಮ್ಮ ಫೇಸ್ ಮೇಲೆ ಈ ರೀತಿ ಮಸಾಜ್ನ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಫೇಸಲ್ಲಿ ಏನಾದರೂ ಎಕ್ಸ್ಟ್ರಾ ಡಸ್ಟ್ ಪಾರ್ಟಿಕಲ್ಸ್ ಏನಾದ್ರು ಇದ್ದರೆ ಅದು ರಿಮೂವ್ ಆಗುತ್ತೆ. ಹಾಗೆ ಈ ರೀತಿ ಮಾಡೋದ್ರಿಂದ ನಿಮ್ಮ ಫೇಸಲ್ಲಿ ಯಾವುದೇ ರೀತಿಯ ಓಪನ್ ಪೋರ್ಸ್ ಇದ್ದರೂ ಕೂಡ ಬೇಗನೆ ರೆಡ್ಯೂಸ್ ಆಗುತ್ತೆ. ಈ ರೀತಿ ಸರ್ಕ್ಯುಲರ್ ಮೋಷನ್ ರೀತಿಯಲ್ಲಿ ನಿಮ್ಮ ಫೇಸ್ಗೆ ಮಸಾಜ್ನ ಮಾಡಿ. ನಾನು ಇನ್ನೊಂದು ಸ್ವಲ್ಪ ಹಾಲನ್ನ ಡಿಪ್ ಮಾಡ್ಕೋತೀನಿ. ನೋಡಿ, ಫೋರ್ ಹೆಡ್ಡು, ಹಾಗೆ ನಿಮ್ಮ ಅಂಡರ್ I, ಹಾಗೆ ನಿಮ್ಮ ಕಣ್ಣಿನ ಸುತ್ತಲೂ ಕೂಡ ಈ ರೀತಿ ಮಸಾಜ್ ಮಾಡ್ಬೋದು. ಈ ರೀತಿ ಒಂದು 2ರಿಂದ 3 ನಿಮಿಷ ಕಾಲ ನೀವು ಈ ರೀತಿ ಮಸಾಜ್ನ ಮಾಡಿ. ಆಲ್ರೆಡಿ ಯಾವ ರೀತಿ ಗ್ಲೋಯಿಂಗ್ ಕಾಣಿಸ್ತಿದೆ ಅಂತ ನೋಡಿ. ಈಗ ನನ್ನ ಸ್ಕಿನ್ನು ಮಸಾಜ್ನ ಮಾಡಾಯಿತು. ಈಗ ಇದನ್ನು ಡ್ರೈ ಆಗಕ್ಕೆ ಬಿಡ್ತೀನಿ. ಇದನ್ನು ಬೇಕಾದ್ರೆ ನೀವು ಫೇಸ್ ವಾಶ್ನು ಕೂಡ ಮಾಡ್ಬೋದು. ಇಲ್ಲಿ ನಾನು ಡ್ರೈ ಆಗಕ್ಕೆ ಬಿಡ್ತೀನಿ. ಈಗ ಹಾಲಿಂದ ಯಾವೆಲ್ಲ ರೀತಿಯ ಬೆನಿಫಿಟ್ಸ್ ಇದೆ ಅಂತ ಹೇಳ್ತೀನಿ, ಬನ್ನಿ.
ಹಾಲನ್ನ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂದರೆ, ಹಾಲು ಲ್ಯಾಕ್ಟಿಕ್ ಆಸಿಡ್ನ ಒಳಗೊಂಡಿರೋದ್ರಿಂದ ಇದು ನಿಮ್ಮ ಸ್ಕಿನ್ನ ಮಾಯ್ಶ್ಚರೈಸ್ ಮಾಡುತ್ತೆ. ಹಾಗೆ ನಿಮ್ಮ ಕಣ್ಣಿನ ಸುತ್ತ ಏನಾದರೂ ಡಾರ್ಕ್ ಸರ್ಕಲ್ಸ್ ಇದ್ದರೆ ಅದನ್ನು ಕೂಡ ರೆಡ್ಯೂಸ್ ಮಾಡುತ್ತೆ. ಹಾಗೆ ರಿಂಕಲ್ಸ್ ಇದ್ರೂ ಕೂಡ ಅದನ್ನು ರೆಡ್ಯೂಸ್ ಮಾಡುತ್ತೆ. ಹಾಗೆ ನಿಮ್ಮ ಸ್ಕಿನ್ನಲ್ಲಿ ಓಪನ್ ಪೋರ್ಸ್ ಏನಾದ್ರು ಇದ್ದರೆ ಅದನ್ನು ಕೂಡ ರೆಡ್ಯೂಸ್ ಮಾಡುತ್ತೆ. ಹಾಗೆ ಪಿಗ್ಮೆಂಟೇಷನ್ ಏನಾದ್ರು ಇದ್ದರೆ ಪಿಗ್ಮೆಂಟೇಷನ್ ಕೂಡ ಕಮ್ಮಿ ಮಾಡುತ್ತೆ. ಹಾಗೆ ಹಾಲನ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ಲೈಟ್ನಿಂಗ್ ಆಗುತ್ತೆ. ನಿಮ್ಮ ಸ್ಕಿನ್ ಏನಾದರೂ ಸನ್ಬರ್ನಿಂದ ಟ್ಯಾನ್ ಆಗಿದ್ರೆ ಈ ಹಾಲನ್ನ ಯೂಸ್ ಮಾಡೋದ್ರಿಂದ ಆ ಟ್ಯಾನ್ ಎಲ್ಲ ರೆಡ್ಯೂಸ್ ಆಗುತ್ತೆ. ಹಾಗೆ ನಿಮ್ಮ ಸ್ಕಿನ್ನು ಇನ್ಸ್ಟೆಂಟ್ ಆಗಿ ಗ್ಲೋಯಿಂಗ್ ಆಗುತ್ತೆ. ಹಾಲಿಂದ ಇಷ್ಟೆಲ್ಲ ರೀತಿಯ ಬೆನಿಫಿಟ್ಸ್ ಇದೆ. ಈಗ ಯಾವ ರೀತಿ ನೆಕ್ಸ್ಟ್ ಸ್ಟೆಪ್ನ ಮಾಡೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಈಗ ಹಾಲೆಲ್ಲ ಕ್ಲೀನಾಗಿ ಡ್ರೈ ಆಗಿದೆ. ಈಗ ನೆಕ್ಸ್ಟ್ ಸ್ಟೆಪ್ ಯಾವ ರೀತಿ ಮಾಡೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ನೆಕ್ಸ್ಟ್ ಸ್ಟೆಪ್ಗೆ ಈಗ ನಾನು ಕಟ್ ಮಾಡಿರುವಂತಹ ಅರ್ಧ ಟೊಮೊಟೊನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಶುಗರ್ ಕೂಡ ತಗೊಂಡಿದ್ದೀನಿ. ಈ ಟೊಮೊಟೊನ ಈ ಶುಗರ್ಗೆ ಡಿಪ್ ಮಾಡಿ ಈ ರೀತಿ ಜೆಂಟಲಾಗಿ ಮಸಾಜ್ನ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿಯ ಡೆಡ್ ಸ್ಕಿನ್ ಇದ್ದರೆ ರಿಮೂವ್ ಆಗುತ್ತೆ. ಹಾಗೆ ಇನ್ಸ್ಟೆಂಟಾಗಿ ಗ್ಲೋಯಿಂಗು ಕೂಡ ಸಿಗುತ್ತೆ. ಸರ್ಕ್ಯುಲರ್ ಮೋಷನಿಂದ ಕ್ಲೀನಾಗಿ ಮಸಾಜ್ನ ಮಾಡಿ. ನಿಮ್ಮ ನೋಸ್ ಏರಿಯಾ ಹಾಗೆ
ಫೋರ್ಹೆಡ್ಡು ಹಾಗೆ
ಕಣ್ಣಿನ ಸುತ್ತ 5 to 10 minutes ಮಸಾಜ್ನ ಮಾಡಿ. ಇನ್ಸ್ಟೆಂಟಾಗಿ ಯಾವುದೇ ರೀತಿಯ ಪಾರ್ಲರ್ಗೆ ಹೋಗ್ದೇ ಮನೆಯಲ್ಲೇ ನ್ಯಾಚುರಲಾಗಿ ಗ್ಲೋಯಿಂಗ್ ಸ್ಕಿನ್ನ ನೀವು ಈಸಿಯಾಗಿ ಪಡ್ಕೋಬೋದು. ನೋಡಿ, ನಾನು ಯಾವ ರೀತಿ ಮಸಾಜ್ನ ಮಾಡ್ತಿದ್ದೀನಿ ಅಂತ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಆಲ್ರೆಡಿ ಯಾವ ರೀತಿ ಶೈನಿಂಗ್ ಕಾಣಿಸ್ತಿದೆ ನನ್ನ ಫೇಸಲ್ಲಿ ಅಂತ ನೋಡಿ. ಈಗ ಮತ್ತೆ ಟೊಮೊಟೊನ ಈ ಶುಗರ್ ಒಳಗೆ ಡಿಪ್ ಮಾಡಿಕೊಂಡು ಮತ್ತೆ ಮಸಾಜ್ನ ಮಾಡ್ತೀನಿ. ಈ ಟೊಮೊಟೊ ಮತ್ತು ಶುಗರ್ನ ಯೂಸ್ ಮಾಡೋದ್ರಿಂದ ಯಾವೆಲ್ಲ ರೀತಿಯ ಬೆನಿಫಿಟ್ಸ್ ಇದೆ ಅಂತ ನೆಕ್ಸ್ಟು ಹೇಳ್ತೀನಿ. ಹಾಗೆ ಇದನ್ನು ಲಿಪ್ಗೂ ಕೂಡ ಮಸಾಜ್ನ ಮಾಡಿ. ಈ ರೀತಿ ಲಿಪ್ಗೂ ಕೂಡ ಮಸಾಜ್ ಮಾಡೋದ್ರಿಂದ ನಿಮ್ಮ ಲಿಪ್ಪಲ್ಲಿರುವಂಥ ಡೆಡ್ ಸ್ಕಿನ್ ಕೂಡ ರಿಮೂವ್ ಆಗುತ್ತೆ. ಹಾಗೆ ಲಿಪ್ಪು ಸ್ಮೂತ್ ಆಗುತ್ತೆ. ಈ ರೀತಿ ಜೆಂಟಲಾಗಿ ಮಸಾಜ್ನ ಮಾಡಿ. ಈ ಥರ ಶುಗರ್ನ ಯೂಸ್ ಮಾಡುವಾಗ ಪಿಂಪಲ್ ಏರಿಯಾಗಳಲ್ಲಿ ಹಾಕೊಂಡು ಉಜ್ಜಕ್ಕೆ ಹೋಗಬೇಡಿ. ಈ ರಸ ಏನಿರುತ್ತೆ ಈ ಥರ ಅದ್ರ ಮೇಲೆ ಹಿಂಡಿ ಡ್ಯಾಬ್ ಡ್ಯಾಬ್ ಮಾಡಿ ಅಷ್ಟೇ.
ಮಾಡಿಬಿಟ್ಟು ನಿಧಾನವಾಗಿ ಸ್ಲೋ ಆಗಿ ತಿಕ್ಕಿ ಹಾಕೊಂಡು ಉಜ್ಜಕ್ಕೆ ಹೋಗಬೇಡಿ. ಆ ಥರ ಉಜ್ಜೋದ್ರಿಂದ ಮತ್ತೆ ಅದು ಪಿಂಪಲ್ ಹೊಡೆದು ಪಕ್ಕ ಪಕ್ಕ ಆಗುವಂತಹ ಚಾನ್ಸಸ್ ಇರುತ್ತೆ, ಇನ್ನೂ ಜಾಸ್ತಿ ಆಗ್ಬೋದು. ಅದಕ್ಕೋಸ್ಕರ ಪಿಂಪಲ್ ಇರುವಂತಹ ಜಾಗದಲ್ಲಿ ಜಸ್ಟ್ ಅದು ರಸನ ಹಿಂಡ್ಬಿಟ್ಟು ಡ್ಯಾಬ್ ಮಾಡಿ ಆಮೇಲೆ ನಿಧಾನವಾಗಿ ಅಲ್ಲಿ ಮಸಾಜ್ನ ಮಾಡಿ ಹಾಕೊಂಡು ಉಜ್ಜಕ್ಕೆ ಹೋಗಬೇಡಿ. ಸ್ವಲ್ಪ ಜಾಸ್ತಿ ಪಿಂಪಲ್ ಇದೆ ಅಂದರೆ ಜಸ್ಟ್ ಅದ್ರ ರಸನ ಮಾತ್ರ ಅಲ್ಲಿ ಹಾಕಿ ನೋಡಿ. ಇದೇ ರೀತಿ ಕ್ಲೀನಾಗಿ ಮಸಾಜ್ನ ಮಾಡಿ. ನಾನು ಮಸಾಜ್ನ ಮಾಡ್ಕೊಂಡು ಆದಮೇಲೆ ನಿಮಗೆ ಸಿಗ್ತೀನಿ. ನೋಡಿ, ಈಗ ಎಲ್ಲ ನಂದು ಮಸಾಜ್ ಆಯಿತು. ಇದನ್ನು ನೀವು ಫೇಸ್ ವಾಶಾರು ಮಾಡ್ಕೋಬೋದು, ಇಲ್ಲ ಕಾಟನ್ ಬಟ್ಟೆಗೆ ಅದು ಒದ್ದೆ ಮಾಡಿಕೊಂಡು ಫೇಸಲ್ಲಿರುವಂಥ ಇದನ್ನೆಲ್ಲ ರಿಮೂವ್ ಮಾಡ್ಕೋಬೋದು. ನಾನೀಗ ಫೇಸ್ ವಾಶ್ನ ಮಾಡಿಕೊಂಡು ನಿಮಗೆ ಸಿಗ್ತೀನಿ, ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ. ನೋಡಿ, ಈಗ ನಾನು ಕಾಟನ್ ಬಟ್ಟೆಯಿಂದ ಫೇಸ್ನ ಒರೆಸ್ಕೊಂಡಿದ್ದೀನಿ. ಈಗ ನೀವೇ ನೋಡಿ ಯಾವ ರೀತಿ ನನ್ನ ಫೇಸು ಗ್ಲೋಯಿಂಗ್ ಆಗಿ ಕಾಣಿಸ್ತಿದೆ, ಹಾಗೆ ಶೈನಿಂಗ್ ಆಗಿ ಕಾಣಿಸ್ತಿದೆ ಅಂತ ನೀವೇ ನೋಡ್ತಿದ್ದೀರಲ್ವ. ಈ ಥರ ಮಾಡೋದ್ರಿಂದ ಇನ್ಸ್ಟೆಂಟಾಗಿ ಗ್ಲೋಯಿಂಗ್ನ ನೀವು ಪಡ್ಕೋಬೋದು. ಈಗ ಟೊಮೊಟೊ ಮತ್ತು ಸಕ್ಕರೆನ ಯೂಸ್ ಮಾಡೋದ್ರಿಂದ ಯಾವೆಲ್ಲ ರೀತಿಯ ಬೆನಿಫಿಟ್ಸ್ ಇದೆ ಅಂತ ಹೇಳ್ತೀನಿ ಬನ್ನಿ. ಟೊಮೊಟೊನ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಅನ್ಕೋತೀರಾ? ಟೊಮೊಟೊನ ಯೂಸ್ ಮಾಡೋದ್ರಿಂದ ನಿಮ್ಮ ಫೇಸಲ್ಲಿ ಯಾವುದೇ ರೀತಿಯ ಟ್ಯಾನ್ ಇರಲಿ, ರಿಂಕಲ್ಸ್ ಇರಲಿ, ಇದು ಒಂದು ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಥರ ಕೆಲಸ ಮಾಡುತ್ತೆ. ಹಾಗೆ ನಿಮ್ಮ ಫೇಸಲ್ಲಿ ಯಾವುದೇ ರೀತಿಯ ಪಿಗ್ಮೆಂಟೇಷನ್ ಇರಲಿ, ಪಿಂಪಲ್ ಇರಲಿ, ಪಿಂಪಲ್ ಮಾರ್ಕ್ ಇರಲಿ, ಹಾಗೆ ನಿಮ್ಮ ಫೇಸಲ್ಲಿ ಯಾವುದೇ ರೀತಿಯ ಓಪನ್ ಪೋರ್ಸ್ ಇದ್ದರೂ ಕೂಡ ಈ ಟೊಮೊಟೊನ ಯೂಸ್ ಮಾಡೋದ್ರಿಂದ ರೆಡ್ಯೂಸ್ ಆಗುತ್ತೆ. ಈಗ ನೀವು ಸಕ್ಕರೆನ ಯೂಸ್ ಮಾಡೋದ್ರಿಂದ ಯಾವೆಲ್ಲ ರೀತಿಯ ಬೆನಿಫಿಟ್ಸ್ ಇದೆ ಅಂದರೆ, ನೀವು ಟೊಮೊಟೊಗೆ ಸಕ್ಕರೆನ ಡಿಪ್ ಮಾಡಿ ನಿಮ್ಮ ಫೇಸ್ಗೆ ಸ್ಕ್ರಬ್ ಮಾಡೋದ್ರಿಂದ ನಿಮ್ಮ ಫೇಸಲ್ಲಿರುವಂತಹ ಡೆಡ್ ಸ್ಕಿನ್ ಎಲ್ಲ ರೆಡ್ಯೂಸ್ ಆಗುತ್ತೆ. ಹಾಗೆ ನಿಮ್ಮ ಫೇಸಲ್ಲಿರುವಂತಹ ವೈಟ್ ಹೆಡ್ಸು ಹಾಗೆ ಬ್ಲ್ಯಾಕ್ ಹೆಡ್ಸು ಕೂಡ ಸಕ್ಕರೆಯಿಂದ ಸ್ಕ್ರಬ್ ಮಾಡೋದ್ರಿಂದ ನಿಮ್ಮ ಫೇಸಲ್ಲಿರುವಂತಹ ವೈಟ್ ಹೆಡ್ಸು ಹಾಗೆ ಬ್ಲ್ಯಾಕ್ ಹೆಡ್ಸು ಕೂಡ ರೆಡ್ಯೂಸ್ ಆಗುತ್ತೆ. ಟೊಮೊಟೊಗೆ ಶುಗರ್ನ ಡಿಪ್ ಮಾಡಿ ನಿಮ್ಮ ಲಿಪ್ಗೆ ಕೂಡ ಮಸಾಜ್ನ ಮಾಡೋದ್ರಿಂದ ನಿಮ್ಮ ಲಿಪ್ಪಲ್ಲಿರುವಂತಹ ಡೆಡ್ ಸ್ಕಿನ್ನು ಕೂಡ ರಿಮೂವ್ ಆಗಿ ನಿಮ್ಮ ಲಿಪ್ಪು ಸ್ಮೂತ್ ಆಗುತ್ತೆ. ಟೊಮೊಟೊ ಮತ್ತು ಶುಗರ್ನ ಯೂಸ್ ಮಾಡೋದ್ರಿಂದ ಇಷ್ಟೆಲ್ಲ ರೀತಿಯ ಬೆನಿಫಿಟ್ಸ್ ಇದೆ. ಈಗ ನೆಕ್ಸ್ಟ್ ಸ್ಟೆಪ್ ಯಾವ ರೀತಿ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ನೆಕ್ಸ್ಟ್ ಸ್ಟೆಪ್ಪು ಈಗ ಟೋನರ್ನ ಮಾಡ್ತೀನಿ. ಈಗ ಟೋನರ್ಗೆ ನಾನು ಇಲ್ಲಿ ಬಯೋಟಿಕ್ ಅವ್ರದ್ದು ಟೋನರ್ನ ತೊಗೊಂಡಿದ್ದೀನಿ. ಇದು ಸ್ಪ್ರೇ ಅಲ್ಲ, ಅದಕ್ಕೋಸ್ಕರ ನಾನು ಒಂದು ಕಾಟನ್ ಪ್ಯಾಡ್ನ ತೊಗೊಂಡು ಆ ಕಾಟನ್ ಪ್ಯಾಡ್ಗೆ ಟೋನರ್ನ ಹಾಕೋತೀನಿ. ನಿಮ್ಮ ಹತ್ರ ಟೋನರ್ ಇಲ್ಲ ಅಂದರೆ ರೋಸ್ ವಾಟರ್ನು ಕೂಡ ಹಾಕ್ಬೋದು. ನಾನು ಈಗ ಟೋನರ್ನ ತೊಗೊಂಡು ಈಗ ಫೇಸ್ಗೆಲ್ಲ ಹಾಕ್ಕೋತೀನಿ. ನಿಮ್ಮ ಫೇಸ್ಗೆ ಕ್ಲೀನಾಗೆಲ್ಲ ಹಾಕೊಳ್ಳಿ.
ಈಗ ಟೋನರ್ನ ಹಾಕಾಯಿತು. ಇದೊಂದು ಸ್ವಲ್ಪ ಡ್ರೈ ಆಗಲಿ. ಟೋನರ್ನ ಯೂಸ್ ಮಾಡೋದ್ರಿಂದ ಏನು ಬೆನಿಫಿಟ್ ಇದೆ ಅಂತ ಹೇಳ್ತೀನಿ. ಟೋನರ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಏನಾದರೂ ಓಪನ್ ಪೋರ್ಸ್ ಇದ್ದರೆ ಅದು ರೆಡ್ಯೂಸ್ ಆಗುತ್ತೆ. ಈಗ ನೋಡಿ, ಟೋನರ್ ಹಾಕಿದೆಲ್ಲ ಈಗ ಡ್ರೈ ಆಗಿದೆ. ಈಗ ನೆಕ್ಸ್ಟ್ ಸ್ಟೆಪ್ ಏನು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಸ್ಟೆಪ್ಪು ಮಾಯ್ಶ್ಚರೈಸ್ ಮಾಡೋದು. ಅದಕ್ಕೋಸ್ಕರ ನಾನು ಇಲ್ಲಿ ನ್ಯೂಟ್ರಿಡಮ್ ಅವ್ರದ್ದು ಮಾಯ್ಶ್ಚರೈಸರ್ ಲೋಷನ್ನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಮಾಯ್ಶ್ಚರೈಸರ್ ಲೋಷನ್ ಇಲ್ಲ ಅಂದರೆ ಯಾವುದಾದ್ರೂ ಅಲೋವೆರಾ ಜೆಲ್ನ ಯೂಸ್ ಮಾಡ್ಬೋದು. ಈಗ ನಾನು ಮಾಯ್ಶ್ಚರೈಸರ್ ಲೋಷನ್ನ ಒಂದು ಸ್ವಲ್ಪ ತೊಗೊಂಡು ನೀವು ನನ್ನ ಫೇಸ್ಗೆಲ್ಲ ಹಾಕೋತೀನಿ. ನನ್ನ ಫೇಸ್ಗೆಲ್ಲ ಹಾಕ್ಕೊಂಡು ನಾನು ಈಗ ಕ್ಲೀನಾಗಿ ನನ್ನ ಫೇಸ್ಗೆಲ್ಲ ಹಾಕೋತೀನಿ.
ನಿಮ್ಮ ಮಾಯ್ಶ್ಚರೈಸರ್ನ ಹಾಕೋದ್ರಿಂದ ನಿಮ್ಮ ಸ್ಕಿನ್ನು ಯಾವಾಗಲೂ ಮಾಯ್ಶ್ಚರೈಸ್ ಆಗಿರುತ್ತೆ, ಡ್ರೈ ಆಗಿರೋದಿಲ್ಲ.
ನೋಡಿ, ಈ ಥರ ಅಪ್ಪರ್ ಪೊಸಿಷನಲ್ಲೂ ಕೂಡ ಮಸಾಜ್ನ ಮಾಡ್ಕೊಳ್ಳಿ. ಇದು ನಿಮ್ಮ ಸ್ಕಿನ್ಗೆ ಅಬ್ಸರ್ವ್ ಆಗಲಿ. ನೀವೇ ನೋಡಿ ನನ್ನ ಫೇಸಲ್ಲಿ ಯಾವ ರೀತಿ ಇನ್ಸ್ಟೆಂಟಾಗಿ ಗ್ಲೋಯಿಂಗ್ ಬಂದಿದೆ ಅಂತ ನೀವೇ ನೋಡಿ. ನೋಡಿ, ನನ್ನ ಸ್ಕಿನ್ ಇವಾಗ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡಿದ್ರಲ್ಲ. ಇದನ್ನು ನೀವು ಎವ್ರಿ ಡೇನೂ ಮಾಡ್ಬೋದು. ಎವ್ರಿ ಡೇ ಮಾಡೋಕೆ ನಿಮಗೆ ಟೈಮ್ ಇಲ್ಲ ಅಂದರೆ ವೀಕ್ಲಿ 2 ಡೇಸ್ ಆದರೂ 3 ಡೇಸ್ ಕೂಡ ಮಾಡ್ಬೋದು. ಈ ರೀತಿ ಮಾಡ್ತಾ ಬರ್ತಾ ಇದ್ದರೆ ನಿಮ್ಮ ಸ್ಕಿನ್ನಲ್ಲಿ ಇರುವಂತಹ ಪಿಗ್ಮೆಂಟೇಷನ್ನು, ಡಾರ್ಕ್ ಸರ್ಕಲ್ಸು, ಹಾಗೆ ಪಿಂಪಲ್ ಮಾರ್ಕ್ಸ್ ಎಲ್ಲನೂ ಕೂಡ ರೆಡ್ಯೂಸ್ ಆಗ್ತಾ ಬರ್ತಾ ಇರುತ್ತೆ. ನೀವೇ ನೋಡಿದ್ದೀರಲ್ವಾ, ಮನೆಯಲ್ಲಿ ನಾವು ಡೈಲಿ ಯೂಸ್ ಮಾಡುವಂತಹ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಹೇಗೆ ಇನ್ಸ್ಟೆಂಟಾಗಿ ಗ್ಲೋಯಿಂಗ್ ಸ್ಕಿನ್ನ ಪಡ್ಕೋಬೋದು, ಕ್ಲಿಯರ್ ಅಂಡ್ ಗ್ಲೋಯಿಂಗ್ ಸ್ಕಿನ್ನ ಪಡ್ಕೋಬೋದು ಅಂತ ನೋಡಿದ್ರಲ್ವಾ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟವಾಗಿದ್ದರೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ನನ್ನ ಒಂದು ಚಾನಲನ್ನು ಸಪೋರ್ಟ್ ಮಾಡಿ.